ಅಮೆರಿಕ ಒಂದು ಸಾಮ್ರಾಜ್ಯ. ಹೇಗೆ ಸಾಮ್ರಾಜ್ಯ ಆಯಿತು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ಯಾಕೆ ಮುಖ್ಯ ಅಂದರೆ, ಅಮೆರಿಕನ್ ವರ್ತನೆ ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅಮೆರಿಕನ್ದ ಚರಿತ್ರೆ ಅರ್ಥ ಮಾಡ್ಕೋಬೇಕು. ಕೊಲಂಬಸ್ ಅನ್ನೋನು ಸ್ಪೇನಿಂದ, ಅವನೊಬ್ಬ ಇಟಾಲಿಯನ್ನು. ಅವನು 1492ರಲ್ಲಿ ಬಹಾಮಾಸ್ ಅನ್ನೋ ದೇಶಕ್ಕೆ ಬರ್ತಾನೆ. ಆವಾಗ ಎಷ್ಟೋ ಜನಕ್ಕೆ ಭೂಮಿ ಗುಂಡಾಗಿದೆ ಅನ್ನೋದು ಗೊತ್ತಿರಲ್ಲ. ಆದರೆ ಆವಾಗ ಒಂದು ಯೋಚನೆ ಬರುತ್ತೆ, ಗುಂಡಾಗಿದೆ ಭೂಮಿ, ನಾವು ಅದರಿಂದ ಇಂಡಿಯಾಗೆ ನಾವು ಈ ಕಡೆಯಿಂದ ಹೋಗ್ಬೋದು. ಇಂಡೀಸ್, ಇಂಡಿಯಾ ಅಂದರೆ ಇಂಡಿಯಾ, ಇಂಡೋನೇಷ್ಯಾ ಕಡೆಗೆಲ್ಲ ನಾವು ಈ ಕಡೆಯಿಂದ ಹೋಗ್ಬೋದು. Because ಆ ಕಡೆಯಿಂದ ಹೋಗೋಕ್ಕೆ ಬೇರೆ ಬೇರೆ ಅಡಚಣೆಗಳು ತುಂಬ ಜಾಸ್ತಿ ಆಗಿರುತ್ತೆ. ಅದರಿಂದ ಈ ಕಡೆಯಿಂದ ಹೋಗ್ಬೋದು ಅಂತ ಅವನೇನು ಮಾಡ್ತಾನೆ, ಭೂಮಿನ ಬೇರೆ ಕಡೆ ಅಟ್ಲಾಂಟಿಸ್ಸಿಂದ ಸುತ್ತಕ್ಕೆ ಹೋಗ್ತಾನೆ. ಆವಾಗ 3 ದಿವಸ ಆದಮೇಲೆ ಇವನು 3 ಶಿಪ್ಸ್ ತೊಗೊಂಡು ಹೋಗ್ತಾನೆ. ಬಹಾಮಾಸ್ನಲ್ಲಿ ಬಂದು ಇಳಿತಾನೆ. ಅಲ್ಲಿ ರೆಡ್ ಇಂಡಿಯನ್ಸ್ ಇರ್ತಾರೆ. ಅವ್ರನ್ನೆಲ್ಲ ಭಾಳ ಕ್ರೂರವಾಗಿ ನೋಡ್ತಾನೆ. ನಾನು ಅಮೆರಿಕಾಗೆ ಹೋದಾಗ 51 ವರ್ಷದಿಂದ ಅಮೆರಿಕಾನ ಕಂಡುಹಿಡಿದಿದ್ದೆ ಕೊಲಂಬಸ್ನ. ಅಂದರೆ ಅಮೆರಿಕನ ಹೆಂಗೆ ಕೊಲಂಬಸ್ ಕಂಡುಹಿಡಿಯೋಕ್ಕಾಗುತ್ತೆ? ಅವನಿಗಿಂತ ಮುಂಚೆ ಜನ ಇದ್ರಲ್ಲ ಇಲ್ಲಿ, ರೆಡ್ ಇಂಡಿಯನ್ಸ್ ಇದ್ರಲ್ಲ, ಅದು ಹೆಂಗೆ ಕಂಡುಹಿಡಿಯೋಕ್ಕಾಗುತ್ತೆ? ಹೆಂಗೆ ಅಂದರೆ ಅಮೆರಿಕನ್ ಹಿಸ್ಟ್ರಿನ ಒಂದು ರೀತಿ ಬಿಳಿಯೋರ ದೃಷ್ಟಿಕೋನದಿಂದ ಬರೀತಾರೆ. ಇವಾಗ ಅದೆಲ್ಲ ನಿಲ್ಲಿಸಿದ್ದಾರೆ. ಬಟ್ ಇವತ್ತು ಕೂಡ ಅಮೆರಿಕಾದಲ್ಲಿ ಒಂದು ಹಾಲಿಡೇ ಕೊಡೋದು ಅಂದರೆ ಕೊಲಂಬಸ್ ಡೇ ಅಂತ ಇವತ್ತು ಕೊಡ್ತಾರೆ. ಅದಾದಮೇಲೆ ಕೆಲವರು ರೆಡ್ ಇಂಡಿಯನ್ಸ್ ತಗೊಂಡು ಅವನು ಸ್ಪೇನ್ಗೆ ಹೋಗ್ತಾನೆ. ಆಮೇಲೆ ಅಲ್ಲೊಂದು ಡಾಕ್ಟ್ರಿನ್ ಆಫ್ ಡಿಸ್ಕವರಿ ಅಂತ ಇರುತ್ತೆ. ಅಲ್ಲಿ ಪೋಪ್ ಏನು ಮಾಡಿರ್ತಾನಾಗ, ಎಲ್ಲಿ ನಾವು ಕ್ರಿಶ್ಚಿಯನ್ಸ್ ಹೋಗ್ತೀವೋ ಪೋಪ್ ಅನುಯಾಯಿಗಳು, ಆ ದೇಶ ಎಲ್ಲ ನಮ್ಮದೇ, ಆ ಜನ, ಪ್ರಾಣಿ ಪಕ್ಷಿಗಳು ಎಲ್ಲ ನಮ್ಮ ಮೇಲೆ ಅಧಿಕಾರದಲ್ಲಿ ತಗೋಬೋದು, ನಾವೇನು ಬೇಕಾದ್ರೂ ಮಾಡ್ಬೋದು ಅಂತ ಒಂದು ಡಾಕ್ಟ್ರಿನ್ ಆಫ್ ಡಿಸ್ಕವರಿ ಅಂತ ಇರುತ್ತೆ. ಅದನ್ನು ಮಾಡಿರ್ತಾನೆ. ಅದು ಒಂದು ಧರ್ಮ ಸಮ್ಮತಿಯಾಗಿರಬೇಕು. ನಾವು ಯಾವಾಗಲೂ ಎಷ್ಟೋ ಸರಿ ಧರ್ಮನ ಯೂಸ್ ಮಾಡಿಕೊಂಡು ಕೆಟ್ಟ ಕೆಟ್ಟ ಮಾಡ್ತೀವಿ. ಅದನ್ನು ಬೇರೆ ಬೇರೆ ಕಡೆ ನಾವು ನೋಡಿದ್ದೀವಿ. ಧರ್ಮ ಅಂದರೆ ಎಲ್ಲ ಒಳ್ಳೇದು ಮಾಡೋದು ಅಂತ ಏನೂ ಇಲ್ಲ, ಧರ್ಮನ ಹೇಗೆ ಉಪಯೋಗಿಸ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಅದಾದಮೇಲೆ ಅಮೆರಿಕಾನ ಬಂದು ಸೆಟ್ಲ್ ಆಗ್ತಾರೆ. 13 ಕಾಲನೀಸ್ ಅಂತ ಎಸ್ಟಾಬ್ಲಿಷ್ ಆಗುತ್ತೆ. ಆವಾಗಲೇ ಕೆಲವು ಕಪ್ಪು ಜನಾಂಗವನ್ನು ಅಮೆರಿಕ ಎತ್ಕೊಂಬರುತ್ತೆ ಆಫ್ರಿಕಾದಿಂದ ಗುಲಾಮರಾಗಿ. ಸೊ ಅಲ್ಲಿರೋ ರೆಡ್ ಇಂಡಿಯನ್ಸ್ನ ಸಾಯ್ಸೋಕ್ಕೆ ಶುರು ಮಾಡ್ತಾರೆ. ಯಾಕೆ ಅಂತಂದರೆ ರೆಡ್ ಇಂಡಿಯನ್ಸು ಜಾಗ ಎಲ್ಲ ತೊಗೊಂಡಿರ್ತಾರೆ, ಅವರು ಬೇಟೆ ಆಡೋದು, ಜೀವನ ಮಾಡೋದು, ಅವರು ಒಂದು ರೀತಿ ಅವರಲ್ಲಿ ಬೇಸಾಯ ಕಮ್ಮಿ, ಅವರು ಬುಡಕಟ್ಟಿನ ಜನಾಂಗ. ಅವ್ರನ್ನ ಸಾಯಿಸಿ ಅವ್ರ ಜಾಗ ತಗೊಳಕ್ಕೆ ಶುರು ಮಾಡ್ತಾರೆ. ತಗೊಂಡಾಗ ಅದನ್ನು 13 ಕಾಲನೀಸ್ ಅಂತ ಮಾಡ್ಕೊತಾರೆ. ಮಾಡಿಕೊಂಡಾಗ ಅದನ್ನು ಬ್ರಿಟನ್ನು ಆಳ್ತಾ ಇರುತ್ತೆ ಅಮೆರಿಕನಾಗ. ಬ್ರಿಟನ್ ಆಳ್ತಿದ್ರೆ ಅಮೆರಿಕನ್ಸ್ ಇಲ್ಲ ಇಲ್ಲ ನಮಗೆ ಸ್ವಾತಂತ್ರ್ಯ ಬೇಕು ಅಂತ 1776ರಲ್ಲಿ ಬ್ರಿಟನ್ನ ಸೋಲಿಸಿ ಅಮೆರಿಕ ಇಂಡಿಪೆಂಡೆನ್ಸ್ ತೊಗೊಳುತ್ತೆ. ಅದರಲ್ಲಿ ಆ್ಯಕ್ಚುಲಿ ಟಿಪ್ಪು ಸುಲ್ತಾನು ಅಮೆರಿಕನ್ ಇಂಡಿಪೆಂಡೆನ್ಸ್ ಸಹಾಯ ಮಾಡ್ದ ಅಂತ ತುಂಬ ದಾಖಲೆಗಳಿವೆ. ಬ್ರಿಟಿಷ್ ವಿರುದ್ಧವಾಗಿ ಟಿಪ್ಪು ಸುಲ್ತಾನ್ ಆಳ್ತಿದ್ದ ಕರ್ನಾಟಕದಲ್ಲಿ, ಅಮೆರಿಕನ್ ಇಂಡಿಪೆಂಡೆನ್ಸ್ಗೂ ಸಹಾಯ ಮಾಡ್ದ ಅಂತ. ಫ್ರಾನ್ಸು ಕೂಡ ಸಹಾಯ ಮಾಡುತ್ತೆ. 13 ಕಾಲನೀಸ್ ಬರುತ್ತೆ. ಅವರೇನು ಮಾಡ್ತಾರೆ ಅಂದರೆ ಒಂದು ಪ್ರಜಾಪ್ರಭುತ್ವ ಅಂತ ಎಸ್ಟಾಬ್ಲಿಷ್ ಮಾಡ್ತಾರೆ. ಆ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ಮಾನವರು ಸಮಾನರು, all men are created equal, ಎಲ್ಲ ಮನುಷ್ಯರು ಒಂದೇ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆದರೆ ಗುಲಾಮ್ಗಿರಿ ಭಾಳ ಕ್ರೂರವಾಗಿರುತ್ತೆ ಅಮೆರಿಕಾದಲ್ಲಿ. ಏನು ಅಂತಂದರೆ, ಯಾಕೆಂದರೆ ಅಮೆರಿಕಾನ ತುಂಬ ದೊಡ್ಡ ದೇಶ, ಅದನ್ನು ನಾವು ಸುಲಭವಾಗಿ ಹೇಗೆ ಕಂಟ್ರೋಲ್ ಮಾಡೋದು? ಗುಲಾಮನ್ನು ತರಬೇಕು ಆಫ್ರಿಕಾದಿಂದ. ಆಫ್ರಿಕಾಯಿಂದ ಗುಲಾಮನ್ನು ತರಬೇಕಾದ್ರೆ 1 ಕೋಟಿಗಿಂತ ಜಾಸ್ತಿ ಗುಲಾಮನ್ನು ತರ್ತಾರೆ ಆಫ್ರಿಕಾಯಿಂದ. ಆಫ್ರಿಕಾಯಿಂದ ತರಬೇಕಾದ್ರೆ ದಾರಿಲೇ 100ಕ್ಕೆ 25-30% ಸತ್ತೋಗ್ತಾ ಇರ್ತಾರೆ. ಅವ್ರನ್ನೆಲ್ಲ ಸಮುದ್ರಕ್ಕೆ ಎತ್ತಾಕ್ತಾ ಇರ್ತಾರೆ. ಅದರಿಂದ ಶಾರ್ಕ್ಸ್ ಬರ್ತಾ ಇರುತ್ತೆ. ಅಷ್ಟು ಕ್ರೂರವಾಗಿ ಅಮೆರಿಕ ಕರ್ಕೊಂಬಂದು ಅವ್ರನ್ನ ಗುಲಾಮ್ಗಿರಿ ಮಾಡಿ, ಗುಲಾಮರು ಜಾಸ್ತಿ ವರ್ಷ ಬದುಕ್ತಿರಲಿಲ್ಲ, because ಅಷ್ಟು ಕೆಲಸ ಮಾಡಿಸೋರು, ಬೆಳಿಗ್ಗೆಯಿಂದ ರಾತ್ರಿ ತನಕ ಹೊಡೆದು ಬಡ್ದು. ಗುಲಾಮರು ಇವಾಗಲೂ ಇದೆ ಎಷ್ಟೋ ಕಡೆ. ಗುಲಾಮರು ಕೆಲವು ಕಡೆ ಇವಾಗ ನಾವು ಹಸು ಹಂದಿನ ಮಾರಾಟ ಮಾಡ್ತೀವಲ್ಲ, ಕುರಿ ಕೋಳಿನ, ಹಾಗೆ ನಿಲ್ಲಿಸಿ ನೋಡು ಇವನು ಎಷ್ಟು ಮಜಬೂತಾಗಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾನೆ, ಇವನು ಕೊಂಡ್ಕೊಳ್ಳೋಕೆ ಇಷ್ಟು ಬೆಲೆ ಅಂತ ಮಾರಾಟ ಮಾಡೋರು. ಹೆಂಗಸರು ನೋಡಿ ಎಷ್ಟು ಸುಂದರವಾಗಿದ್ದಾಳೆ ಅಂತಂದು ಮಾರಾಟ ಮಾಡೋರು. ಗುಲಾಮರಿಗೆ ಯಾವ ರೀತಿ ಅಧಿಕಾರನೂ ಇರಲಿಲ್ಲ. ಸೊ ಅಮೆರಿಕ ಸ್ವಾತಂತ್ರ್ಯ ಬಂದಮೇಲೆ 1776ರಲ್ಲಿ, 1785ರಲ್ಲಿ ಕಾನ್ಸ್ಟಿಟ್ಯೂಷನ್ ಬರುತ್ತೆ. ಕಾನ್ಸ್ಟಿಟ್ಯೂಷನ್ ಬಂದಮೇಲೆ ತುಂಬ ಜನಕ್ಕೆ ಈ ಇಷ್ಟು ಜನ ರೆಡ್ ಇಂಡಿಯನ್ಸ್ ಸಾಯಿಸೋದು, ಕಪ್ಪು ಜನ ಗುಲಾಮರು ಮಾಡ್ಕೊಳ್ಳೋದು ಕೆಲವ್ರಿಗೆ ಸರಿಯಲ್ಲ ಅನಿಸುತ್ತಿರುತ್ತೆ. ಆದರೆ ಅಮೆರಿಕಾದಲ್ಲಿ ದುಡ್ಡೇ ದೊಡ್ಡಪ್ಪ ಆಗಿರುತ್ತೆ. ದುಡ್ಡು ಇವತ್ತು ಅಷ್ಟೇ, ಅಮೆರಿಕ ಒಂದು ವ್ಯಾಪಾರ ದೇಶ, ದುಡ್ಡು ಬಹಳ ಮುಖ್ಯ. ಎಲ್ಲ ಸಂತೋಷ ದುಡ್ಡು ಮೂಲಕ ಸಿಗುತ್ತೆ ಅಂತ ಒಂದು ಮನೋಭಾವ ತುಂಬ ಜನದಲ್ಲಿ ಇದೆ. ಆದ್ದರಿಂದ ಏನಾಗುತ್ತೆ, ಮಾರಾಟ ಮಾಡೋದು, ಲಾಭ ಯಾವುದೋ ಅವ್ರು ಆ ರೀತಿಯೇ ಮಾಡೋಕ್ಕೆ ಶುರು ಮಾಡ್ತಾರೆ. ಇವತ್ತು ನಾವು ಗಾಜಾದಲ್ಲಿ ಅಷ್ಟೊಂದು ಜನಸೈಡ್ ನೋಡೋದು ಯಾತಕ್ಕೆ? ಅಮೆರಿಕನ್ಸೇ ಆ ಜನಸೈಡ್ ಮಾಡಿದ್ದಾರೆ. ರೆಡ್ ಇಂಡಿಯನ್ಸು ಲಕ್ಷಾಂತರ ಜನ ಸಾಯಿಸಿ ಆ ದೇಶನ ತೊಗೊಂಡಿದ್ದಾರೆ. ನಾನು ಎಷ್ಟೋ ಸಲ ಹೇಳ್ತೀನಿ, ಕದ್ದು ಸಾಯಿಸಿ ತೊಗೊಂಡಿರೋ ದೇಶ, ಕದ್ದು ಸಾಯಿಸಿ ಜನನ ಕರ್ಕೊಂಬಂದು ಕೆಲಸ ಮಾಡಿಸಿದ್ದೀರ ನೀವು. ಈ ಸಂಪತ್ತು ಸುಮ್ಮನೆ ಬಂದಿಲ್ಲ ಇದು. ಈ ಸಂಪತ್ತು ಬಹಳ ಅನ್ಯಾಯದಿಂದ ಪಡೆದಿರೋ ಸಂಪತ್ತಿದು, ಅಪಾರ ಸಂಪತ್ತು ಅನ್ಯಾಯದಿಂದ ಪಡೆದಿರೋದು. ಆಮೇಲೆ ಅಲ್ಲಿ ಬಫಲೋಸ್ ಇದ್ದರು. 6 ಕೋಟಿ ಬಫಲೋಗಳನ್ನ ಹೆಂಗೆ ಸಾಯಿಸಿದ್ರು ಅಂದರೆ 30 ವರ್ಷದಲ್ಲಿ ಗನ್ನುಗಳಿಟ್ಟು ತುಂಬ ಬಫಲೋಸ್ಗಳನ್ನ ಸಾಯಿಸಿದ್ರು. ಯಾಕೆಂದರೆ ಅದ್ರ ಸ್ಕಿನ್ ಬೇಕು. ಎರಡನೇದಾಗಿ ಈ ಪ್ಲೇನ್ ಇಂಡಿಯನ್ಸ್ ಅಂತ ಇರ್ತಾರೆ. ಪ್ಲೇನ್ ಇಂಡಿಯನ್ಸ್ಗೆ ಜೀವನ ಮಾಡ್ತಿದ್ದಿದ್ದೇ ಈ ಬಫಲೋಸಿಂದ. ಅವು ದೊಡ್ಡ, ಬಹಳ ಸುಂದರವಾದ ಪ್ರಾಣಿಗಳು, ಬಹಳ ದೊಡ್ಡ ಪ್ರಾಣಿಗಳು. ಆಮೇಲೆ ಅವನ್ನು 1,000ಕ್ಕೆ ರಿಡ್ಯೂಸ್ ಮಾಡಿದ್ರು. ಇವಾಗ ಅವು ವಾಪಸ್ ಬರ್ತಾಯಿವೆ. ನಾನು ರೆಡ್ ಇಂಡಿಯನ್ಸ್ ಜೊತೆ ತುಂಬ ಕೆಲಸ ಮಾಡೀನಿ, ಪ್ಲೇನ್ ಇಂಡಿಯನ್ಸ್ ಜೊತೆ. ಅವರಲ್ಲಿ ಒಂದೇ ಒಂದು ಯುದ್ಧದಲ್ಲಿ ಅವರು ಗೆದ್ದಿರೋದು, Battle of the Little Big Horn ಅಂತ 1886ರಲ್ಲಿ. ಅದಕ್ಕೆ ಮುಂಚೆ ಎಲ್ಲ ಯುದ್ಧಗಳು ಇವರು ಪಾಪ ಅವರು ಎಷ್ಟೇ ಧೈರ್ಯಶಾಲಿಯಿಂದ ಮಾಡಿದ್ರು ಇವ್ರ ಮೇಲೆ ಯುದ್ಧ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಅವ್ರು ಬಿಲ್ಲು ಬಾಣದಿಂದ ಯುದ್ಧ ಮಾಡ್ತಿದ್ರು. ಇವ್ರ ಥರ ಗನ್ನುಗಳು ತುಪಾಕಿಗಳು ಇರಲಿಲ್ಲ ಅವ್ರ ಹತ್ರ. ರೆಡ್ ಇಂಡಿಯನ್ಸ್ಗೆ ಅನ್ಯಾಯ ಆಯಿತು, ಆಮೇಲೆ ಕಪ್ಪು ಜನಾಂಗಕ್ಕೂ ಅನ್ಯಾಯ ಆಯಿತು. ಅಮೆರಿಕ ಇಂಡಿಪೆಂಡೆನ್ಸ್ ಬಂದಮೇಲೆ 1789ರಲ್ಲಿ ಕಾನ್ಸ್ಟಿಟ್ಯೂಷನ್ ಬರುತ್ತೆ. ಆವಾಗ ಬರೀ ಯಾವ ಬಿಳಿ ಗಂಡಸ್ರಂತ ದುಡ್ಡಿದೆಯೋ ಅವ್ರು ಮಾತ್ರ ಡೆಮಾಕ್ರಸಿ ಇರುತ್ತೆ, ಎಲ್ಲರಿಗೂ ಇರಲ್ಲ. ಕಪ್ಪು ಜನಾಂಗಕ್ಕಿಲ್ಲ, ದುಡ್ಡಿಲ್ಲದೆ ಇರೋರಿಗಿಲ್ಲ, ಹೆಂಗಸ್ರಿಗಿಲ್ಲ, ರೆಡ್ ಇಂಡಿಯನ್ಸ್ಗಿಲ್ವೇ ಇಲ್ಲ. ಸೊ ಅವ್ರಿಗೆ ಯಾವ ರೀತಿ ಸ್ವಾತಂತ್ರ್ಯ ಇರಲ್ಲ. All men are created equal, ಎಲ್ಲ ಮನುಷ್ಯರು ಒಂದೇ ಅಂತಂದರೂ ಕೂಡ ಇದು ಬರೀ ದುಡ್ಡಿರೋ ಸಾಹುಕಾರರ ಗಂಡಸ್ರಿಗೆ ಮಾತ್ರ, ಭೂಮಿ ಇರೋರಿಗೆ, ಲ್ಯಾಂಡೆಡ್ ಜೆಂಟ್ರಿ ಅಂತಾರೆ, ಯಾರ ಹತ್ರ ಭೂಮಿ ಇದೆಯೋ, ಬಿಳಿಯೋರಾಗಿರ್ತಾರೋ ಗಂಡಸರಾಗಿರ್ತಾರೋ ಅವ್ರಿಗೆ ಮಾತ್ರ ಸ್ವಾತಂತ್ರ್ಯ ಇರುತ್ತೆ. ದೊಡ್ಡಣ್ಣ ಆಗೋದು ಅದು ಗ್ರ್ಯಾಜುವಲಿ, ಅದಕ್ಕೆ ಬರ್ತೀನಿ. ಅದು ಆಮೇಲೆ ಏನಾಗುತ್ತೆ, ಒಬ್ಬ ಕಪ್ಪನವನು ನೀವೆಲ್ಲರೂ ಸಮ ಅಂತೀರ ಕಾನ್ಸ್ಟಿಟ್ಯೂಷನ್ ಪ್ರಕಾರ, ಅದು ಹೆಂಗೆ ನಮ್ಮನ್ನು ಮಾರಾಟ ಮಾಡ್ತೀರಾ, ಹೊಡೆಯೋದು ಬಡಿಯೋದು ಏನು ಬೇಕಾದ್ರೂ ಮಾಡ್ತಿರಲ್ಲ. ಬೇಕಾದಷ್ಟು ದೇಶದಲ್ಲಿ ಗುಲಾಮ್ಗಿರಿ ಇತ್ತು, ಬಟ್ ಅಮೆರಿಕನ್ ಗುಲಾಮ್ಗಿರಿ ಕ್ರೂರವಾದ ಗುಲಾಮ್ಗಿರಿ. ಯಾಕೆ ಅಂತಂದರೆ ಎಷ್ಟೋ ಜನ ಮಾಲೀಕರು ತಮ್ಮ ಗುಲಾಮ್ ಹೆಂಗಸರಿಂದ ಮಕ್ಕಳು ಮಾಡೋರು, ಆ ಹೆಂಗಸ್ರನ್ನೇ ಮಾರೋರು, ತಮ್ಮ ಮಕ್ಕಳನ್ನೇ ಮಾರಾಟ ಮಾಡೋರು. ವ್ಯಾಪಾರ ಎಷ್ಟು ಮಟ್ಟಿಗೆ ಇದು ಅಂತಂದರೆ ಅಷ್ಟು ದೊಡ್ಡದಾಗಿತ್ತು. ಆಮೇಲೆ ಸಿವಿಲ್ ವಾರ್ ಅಂತ ಆಗುತ್ತೆ. ಆವಾಗ ಗುಲಾಮ್ಗಿರಿ ತೆಗೆದಾಕಬೇಕು ಅಂತ 1861ರಿಂದ 65ರ ತನಕ ಸಿವಿಲ್ ವಾರ್ ಆಗುತ್ತೆ. ಎಲ್ಲೆಲ್ಲಿ ಗುಲಾಮ್ರಿದಾರೋ ಆ ಪ್ರಾಂತ್ಯಗಳಿಂದ ಗುಲಾಮ್ಗಿರಿ ತೆಗೆದಾಕ್ತಾರೆ. ಆದರೆ ಕಪ್ಪನವ್ರನ್ನ ಕೀನವಾಗಿ ನೋಡೋದು, ಅವ್ರಿಗೆ ತೊಂದರೆ ಕೊಡೋದು, ಅವ್ರಿಗೆ ಹಿಂಸೆ ಕೊಡೋದು ಇನ್ನೂ ಇತ್ತು. ಆವಾಗ ಕೆಲವ್ರಿಗೆ ಮತದಾನ ಮಾಡೋ ಹಕ್ಕು ಸಿಗುತ್ತೆ. ಆದರೆ ಇದೆಲ್ಲ ಕಡೆನೂ ಅಷ್ಟು ಸುಲಭವಾಗಿ ಮಾಡೋಕ್ಕಾಗಲ್ಲ. Because ಅಲ್ಲಿ ಪೊಲೀಸು ಎಲ್ಲರಿಗೂ ಬಂದೂಕಿರುತ್ತೆ. ಆದ್ದರಿಂದ ಜಡ್ಜಸ್ಸು, ಒಂದು KKK ಅಂತ, ಕ್ಲಕ್ ಕ್ಲಕ್ಸ್ ಕ್ಲಾನ್ ಅಂತ ಬೇರೆ ಬೇರೆ ಆರ್ಗನೈಸೇಷನ್ಸ್ ಎಲ್ಲ ಶುರುವಾಗುತ್ತೆ. ಅಮೆರಿಕಾದ ನಿಜವಾಗ್ಲೂ ಸ್ವಾತಂತ್ರ್ಯ ಬರೋದು 1965ರಲ್ಲೇ. ಅದಕ್ಕಿಂತ ಮುಂಚೆ ಏನಾಗುತ್ತೆ, ಕಪ್ಪು ಹೆಂಗಸರಿಗೆ, ಬಿಳಿ ಹೆಂಗಸರಿಗೆ 1899ರಲ್ಲಿ ಮತದಾನ ಸಿಗುತ್ತೆ, ರಾಜಕೀಯ ಸ್ವಾತಂತ್ರ್ಯ ಸಿಗುತ್ತೆ. ಆಮೇಲೆ ಎಷ್ಟೋ ಕಡೆ ಮಾರ್ಟಿನ್ ಲೂಥರ್ ಕಿಂಗ್ ಅಂತ ಕೇಳಿರ್ಬೋದು ನೀವು, ಅವ್ರಿಗೆ 1965ರಲ್ಲಿ ಎಲ್ಲ ಜನಕ್ಕೂ Voting Rights Act, Civil Rights Act ಅಂತ ಬರುತ್ತೆ, ವೋಟಿಂಗ್ ಸಿಗುತ್ತೆ. ಅಮೆರಿಕ ಏನಾಗುತ್ತೆ ಅಂದರೆ, ಮೊದಲನೇ ಮಹಾಯುದ್ಧ, ಎರಡನೇ ಮಹಾಯುದ್ಧದಲ್ಲಿ ಅಮೆರಿಕ, ಬ್ರಿಟನ್ನು, ಫ್ರಾನ್ಸು, ರಷ್ಯಾ ಇವರೆಲ್ಲ ಒಂದಾಗ್ತಾರೆ. ಎರಡನೇ ಮಹಾಯುದ್ಧ ಆದಮೇಲೆ ಯುರೋಪೆಲ್ಲ ಡಿಸ್ಟ್ರಾಯ್ ಆಗಿರುತ್ತೆ. ಅಮೆರಿಕಕ್ಕೆ ಒಂದಕ್ಕೆ ದುಡ್ಡಿರುತ್ತೆ. ಅವ್ರು ಮಾರ್ಷಲ್ ಪ್ಲ್ಯಾನ್ ಅಂತ ಮಾಡ್ತಾರೆ. ಬೇರೆ ದೇಶಗಳಿಗೆ ದುಡ್ಡು ಕೊಟ್ಟು ಅವರೆಲ್ಲ ಡಿಸ್ಟ್ರಾಯ್ ಆಗಿರುತ್ತಲ್ಲ, ಅವ್ರು ಜಪಾನ್ ಆಗಲಿ, ಜರ್ಮನಿ ಆಗಲಿ, ಇಂಗ್ಲೆಂಡ್ ಆಗಲಿ ವಾಪಸ್ಸು ಕಟ್ಟೋಕ್ಕೆ ಶುರು ಮಾಡ್ತಾರೆ. ಯಾವಾಗ ಶುರು ಮಾಡ್ತಾರೋ ಇವರೆಲ್ಲ ಕಡೆಯೂ ಬೇಸಸ್ ಶುರು ಮಾಡ್ತಾರೆ. ಇವ್ರ ಹತ್ರ ಮಾತ್ರ ದುಡ್ಡಿರುತ್ತೆ. ಅದಲ್ಲದೆ ಇಂಗ್ಲೀಷ್ ಭಾಷೆಯೂ ಇರುತ್ತೆ. ಇಂಗ್ಲೆಂಡಿಂದ ಇಂಗ್ಲೀಷ್ ಭಾಷೆ ತೊಗೊತಾರೆ. ಅದಕ್ಕೆ ಮುಂಚೆ ಪೌಂಡ್ ಸ್ಟರ್ಲಿಂಗೇ ಪ್ರಪಂಚದ ಕರೆನ್ಸಿ ಆಗಿರುತ್ತೆ. ಅದಾದ ತಕ್ಷಣ ಡಾಲರು ಅಮೆರಿಕನ್ ಕರೆನ್ಸಿ ಆಗುತ್ತೆ. ಇಸ್ರೇಲು ಅಮೆರಿಕನ್ ಒಂದು ಔಟ್ಪೋಸ್ಟ್ ಆಗುತ್ತೆ. ಅಲ್ಲಿರೋ ಪ್ಯಾಲೆಸ್ಟೀನಿಯನ್ಸ್ನೆಲ್ಲ ಜರ್ಮನಿ ಮಾಡಬಾರ್ದು ಮಾಡಿ ತುಂಬ ಜನ ಯಹೂದಿಗಳನ್ನ ಸಾಯಿಸಿರುತ್ತೆ. 6 ಕೋಟಿ ಯಹೂದಿಗಳನ್ನ, ಅಲ್ಲ ಏನೋ 60 ಲಕ್ಷ, ಸಾರಿ, 60 ಲಕ್ಷ ಯಹೂದಿಗಳನ್ನ ಸಾಯಿಸಿರ್ತಾರೆ. ಅದಕ್ಕೆ ಅವ್ರಿಗೊಂದು ದೇಶ ಉತ್ಪತ್ತಿ ಆಗುತ್ತೆ. ಆ ದೇಶ ಜರ್ಮನೀಲಿ ಸಿಗಲ್ಲ, ಅಮೆರಿಕಲ್ಲಿ ಕೊಡಲ್ಲ. ಅದು ಮಿಡ್ಲ್ ಈಸ್ಟ್ನಲ್ಲಿ ಯಾರು ಪ್ಯಾಲೆಸ್ಟೈನ್ ಇರೋ ಜಾಗದಲ್ಲಿ ಅದನ್ನು ಇಂಗ್ಲೆಂಡ್ ಕಂಟ್ರೋಲ್ ಮಾಡ್ತಿರುತ್ತೆ. ಒಂದು ದೇಶ ತನಗೆ ಸೇರದೇ ಇರೋ ದೇಶನ ಇನ್ನೊಂದು ದೇಶಕ್ಕೆ ಕೊಟ್ಟು ಅಲ್ಲಿರೋ ಜನನ ಓಡಿಸ್ತಾರೆ. ಅದನ್ನೇ ನಕ್ಬಾ ಅನ್ನೋದು. ಇವತ್ತು ಕೂಡ ಆ ಪ್ರಾಬ್ಲಮ್ಮು ನಡೀತಾ ಇದೆ ಮಿಡ್ಲ್ ಈಸ್ಟ್ನಲ್ಲಿ. ಇಂಗ್ಲೆಂಡ್ ಮಾಡಿದ್ದದನ್ನು ಎರಡನೇ ಮಹಾಯುದ್ಧ, ಅದಕ್ಕೆ ದೊಡ್ಡ ಸಪೋರ್ಟಾಗಿ ನಿಂತಿರೋದೇ ಅಮೆರಿಕ.
ಎರಡನೇ ಮಹಾಯುದ್ಧ ಆದಮೇಲೆ ಅಮೆರಿಕನ್ ಪವರ್ ಭಾಳ ಜಾಸ್ತಿ ಆಗುತ್ತೆ. ಅವರು ಯುರೋಪ್ ಜೊತೆ ನೇಟೋ ಮಾಡ್ತಾರೆ. ಸೋವಿಯತ್ ಯೂನಿಯನ್ ಒಂದು ರೀತಿಯಲ್ಲಿ ಅವ್ರನ್ನ ಅಪೋಸ್ ಮಾಡುತ್ತೆ. ಆದರೆ ಸೋವಿಯತ್ ಯೂನಿಯನ್ 1981ರಲ್ಲಿ ಛಿದ್ರ ಛಿದ್ರ ಆಗುತ್ತೆ. ಅಮೆರಿಕನ್ ಪವರು ಅವಾಗಲೇ ನಿಜವಾಗ್ಲೂ ದೊಡ್ಡಣ್ಣ ಆಗ್ತಾರೆ. ಯಾಕೆ ಅಂತಂದರೆ ಎಲ್ಲ ಪ್ರಪಂಚನ ಆಳೋದು ನಾವು ರೋಮ್ ಥರ, ನಾವೇ ಸರ್ವಶ್ರೇಷ್ಠರು. ಅಮೆರಿಕನ್ ಎಕ್ಸೆಪ್ಷನಲಿಸಮ್ ಅನ್ನೋದು ಕೇಳ್ತೀವಿ, ನಾವು ಎಲ್ಲರಿಗಿಂತಲೂ ಎಕ್ಸೆಪ್ಷನಲ್. ನಾನು ಅಮೆರಿಕಾಗೆ ಹೋದಾಗ ಏನಾಯಿತು, ಒಂದ್ಸಲಿ ಡಾಕ್ಟ್ರಾಗಿ ಆಗ್ತಾನೆ ಹೋಗಿದ್ದೆ 1973ರಲ್ಲಿ. ಎಲ್ಲ ಬಿಳಿ ಡಾಕ್ಟ್ರಿದ್ದರು, ನಾನು ಆಗ್ತಾನೆ ಕೆಲಸ ಶುರು ಮಾಡಿದ್ದೆ. ಅಮೆರಿಕಾನೇ ಪ್ರಪಂಚದಲ್ಲಿ ಬಹಳ ಶ್ರೇಷ್ಠ ದೇಶ ಅಲ್ವಾ ಅಂದರು. ಹೌದಪ್ಪ ಅಂತ ನೀವು ಹೇಳೋದು ಕೇಳಿದ್ದೀನಿ, ಯಾವ ಕಪ್ಪನವನು ಹೇಳೋದು ಕೇಳಿಲ್ಲ, ಎಲ್ಲ ಈ ಬಿಳಿಯವರು ಹೇಳೋದು, ಬಿಳಿ ಗಂಡಸರು ದುಡ್ಡಿರೋರು ಹೇಳೋದು ಕೇಳಿದ್ದೇನೆ ಅಷ್ಟೇ. ಹಾಗೆ ಅಮೆರಿಕ ನಿಜವಾಗ್ಲೂ ಯಾರಿಗೆ ಸಹಾಯ ಮಾಡುತ್ತೆ ಅಂದರೆ ಯಾರಿಗೆ ದುಡ್ಡಿದೆಯೋ ಬಿಳಿ ಗಂಡಸ್ರಿಗೋ ಅವ್ರಿಗೆ ಭಾಳ ಒಳ್ಳೆಯದಾಗಿದೆ. ಬಟ್ ಬೇರೆಯವ್ರಿಗೆ ಅದು ಕಪ್ಪನವ್ರಿಗಂತೂ ಬಹಳ ಅನ್ಯಾಯ ಆಗಿದೆ. ರೆಡ್ ಇಂಡಿಯನ್ಸ್ನಂತೂ ತುಂಬ ಜನ ಸಾಯಿಸಿದ್ದಾರೆ, ಲಕ್ಷಾಂತರ ಜನ ಸಾಯಿಸಿದ್ದಾರೆ. ಆಮೇಲೆ ಇವರು ಅಪಾರ ಐಶ್ವರ್ಯನೂ ಪಡೆದು ಅಪಾರ ಮಿಲ್ಟ್ರಿ ಕಾಂಪ್ಲೆಕ್ಸು ಆಯಿತು. ಎರಡನೇ ಮಹಾಯುದ್ಧದಿಂದ ಯುರೋಪು, ರಷ್ಯಾ ಎಲ್ಲ ಬಹಳ ಸಫರ್ ಮಾಡ್ತು. ರಷ್ಯಾದಲ್ಲಿ 3 ಕೋಟಿ ಜನ ಸತ್ತರು. ಅಮೆರಿಕಾದಲ್ಲಿ ಅಷ್ಟು ಜನ ಸಾಯಲೂ ಇಲ್ಲ. ಅಮೆರಿಕ ಆದರೆ ಅದರ ಫಲಾನುಭವಿಗಳಾದವು. ಪ್ರಪಂಚ ಆಳಕ್ಕೆ ಶುರು ಮಾಡಿದ್ಮೇಲೆ ವಿಯೆಟ್ನಾಂ ಮೇಲೆ ಯುದ್ಧ ಮಾಡಿದ್ರು. ಎಲ್ಲೆಲ್ಲೋ ನೆಪಗಳು ಹುಡ್ಕೊಂಡು ಯಾರು ಇವ್ರನ್ನ ಒಂದು ಚೂರು ಪ್ರಶ್ನೆ ಮಾಡಿದ್ರೆ ಅವ್ರ ಮೇಲೆ ಯುದ್ಧಗಳು ಮಾಡೋದು, ಅವ್ರಿಗೆ ಬ್ಯಾಂಕು ಇದನ್ನೆಲ್ಲ ಕಿರುಕುಳ ಕೊಡೋದು. ಇವಾಗ ಕ್ಯೂಬಾಗೆ, ಲ್ಯಾಟಿನ್ ಅಮೆರಿಕಾದಲ್ಲಿ ಎಷ್ಟೋ ದೇಶಗಳ ಆಮೇಲೆ ಎಷ್ಟೋ ಪ್ರಜಾಪ್ರಭುತ್ವ ಅಂತ ಹೇಳೋದು, ಆದರೆ ಏಷ್ಯಾದಲ್ಲಾಗಲಿ, ಆಫ್ರಿಕಾದಲ್ಲಾಗಲಿ, ಸೌತ್ ಅಮೆರಿಕಾದಲ್ಲಾಗಲಿ ಭಾಳ ಕರಪ್ಟ್ ಡಿಕ್ಟೇಟರ್ಸ್ನ ಮೇಲಕ್ಕೆ ತರೋದು, ತಮ್ಗೆ ಅನುಕೂಲ ಆದವನ್ನ ಮೇಲಕ್ಕೆ ತರೋದು, ಹೇಳೋದೊಂದು ಮಾರೋದೊಂದು ಮುಂಚೆಯಿಂದಲೂ ಅಮೆರಿಕ ನೋಡ್ತೀವಿ ನಾವು. ಎಲ್ಲ ಮಾನವರು ಸರಿಸಮಾನ ಅನ್ನೋದು ಗುಲಾಮನ ತಂದು ಬಹಳ ಹೀನವಾಗಿ, ಭಾಳ ಕ್ರೂಯಲ್, ಭಾಳ ಕ್ರೂರತನದಿಂದ ಗುಲಾಮನ ನೋಡ್ಕೊಳ್ಳೋದು. ರೆಡ್ ಇಂಡಿಯನ್ಸ್ಗೆ ವೋಟಿಂಗ್ ರೈಟ್ಸ್ ಕೊಟ್ಟಿದ್ದೆ 1924ರಲ್ಲಿ. ಹಾಗೆ ಇವಾಗ ಅಮೆರಿಕನ್ ಸಾಮ್ರಾಜ್ಯ ಒಂದು ರೀತಿ ಕಳಚ್ತಾ ಇದೆ. ಟ್ರಂಪ್ ಬಂದಿಂದ ಕಳಚ್ತಾ ಇದ್ದಾನೆ ಅಂತ ಕೆಲವರು ಹೇಳ್ಬೋದು, ಆದರೆ ಕಳಚ್ತಾ ಇರೋದ್ರಿಂದಲೇ ಟ್ರಂಪ್ ಬಂದಿರೋದು ಅಂತ ಒಂದು ವಾದ ಇದೆ. ಅಮೆರಿಕ ಒಂದು ರೀತಿ ರೋಮನ್ ಎಂಪೈರ್ ಥರ. ರೋಮನ್ ಎಂಪೈರು ಕೂಡ 2000 ವರ್ಷ ಆಳ್ತು. ಅಮೆರಿಕ 80 ವರ್ಷ ಸಾಮ್ರಾಜ್ಯ ನಡೆಸಿದೆ. ಪ್ರಪಂಚದಲ್ಲಿ 800 ಮೇಲೆ ಬೇಸಸ್ ಇದೆ, 100 ದೇಶದ ಮೇಲಿದೆ. ಚೈನಾ ಚೈನಾ ಅಂತಾರೆ. ಚೈನಾ ಆ್ಯಕ್ಚುಲಿ ಎರಡೇ ಬೇಸಸ್ ಇರೋದು ಪ್ರಪಂಚದಲ್ಲಿ. ಚೈನಾ ಎಲ್ಲ ಕಡೆ ಬೇಸಸ್ ಇಲ್ಲ. ಅಮೆರಿಕ, ಇಂಡಿಯಾ, ಚೈನಾ ಒಂದು ಯುದ್ಧ ಆಗಲಿ, ಗಲಾಟೆ ಆಗಲಿ, ಎಲ್ಲಿ ಯುದ್ಧ ಆಗುತ್ತೋ ಅಮೆರಿಕನ್ ಮಿಲ್ಟ್ರಿ ಇಂಡಸ್ಟ್ರಿಯಲ್ಗೆ ಬಹಳ ಒಳ್ಳೆಯದಾಗುತ್ತೆ. ಅವ್ರು ಆರ್ಮುಮೆಂಟ್ಸ್ ಮಾರ್ಬೋದು, ಅವ್ರಿಗೆ ಲಾಭದಾಯಕವಾಗಿರುತ್ತೆ. ಆದ್ದರಿಂದ ಈಗ ಯುಕ್ರೇನ್ದೆಲ್ಲ ಮಾರಿದ್ರು ಯುರೋಪು ಅಮೆರಿಕ ಸಪ್ರೇಟ್ ಆಗೋಂಗೆ ಕಾಣುತ್ತೆ. ಅಮೆರಿಕನ್ ಸಾಮ್ರಾಜ್ಯನೂ ಕಷ್ಟದಲ್ಲಿದೆ. ಸೊ ಅಮೆರಿಕಾದಲ್ಲೂ ಭಾಳ ಡಿವಿಷನ್ ಆಗಿದೆ. ಟ್ರಂಪ್ ಅಂದಿರೋದು, ಟ್ರಂಪನ್ ಕಂಡ್ರೆ ಜನ ಕೆಲವರು ಭಾಳ ಪ್ರೀತಿ ಮಾಡ್ತಾರೆ, ಭಾಳ ದ್ವೇಷ ಮಾಡೋರು ಇದ್ದಾರೆ. ಅವನು ಒಂದರ ಲೈಟ್ನಿಂಗ್ ರಾಡ್ ಥರ, ಅವನು ಸರ್ವಾಧಿಕಾರಿ ಆಗಬೇಕು ಅಮೆರಿಕಾಗೆ ಅಂತ ಅವನಿಗೆ ಮುಂಚೆಯಿಂದಲೂ ಇಷ್ಟ. ಅವನು ಅಮೆರಿಕ ನಾವು ಯಾವಾಗಲೂ ಹೇಳೋದು ಕಾನೂನಿನ ಪರವಾಗಿ ನಾವು, America is not a country of people but a country of laws ಅಂತ ಮ್ಯಾಡಿಸನ್. ಅಂದರೆ ಬರೀ ಕಾನೂನು ಪ್ರಕಾರ ನಾವು ನಡ್ಕೊತೀವಿ ಅಂತ. ಅಮೆರಿಕಾದಲ್ಲಿ ಪ್ರಪಂಚದಲ್ಲಿ ಎಲ್ಲೂ ಇಲ್ಲದೆ ಇರೋಷ್ಟು 23 ಲಕ್ಷ ಜನ ಜೈಲಿನಲ್ಲಿದ್ದಾರೆ. ಭಾರತದಲ್ಲಿ 4 ಲಕ್ಷ ಜನ ಇದ್ದೀವಿ. ಭಾರತದ ಪಾಪ್ಯುಲೇಷನ್ ಅಮೆರಿಕಾಗಿಂತ 4ರಷ್ಟು ಜಾಸ್ತಿ. ಅಮೆರಿಕಾದಲ್ಲಿ ಚಿಕ್ಕ ಚಿಕ್ಕದಕ್ಕೆಲ್ಲ ಜೈಲಿಗೆ ಹಾಕಿದ್ದಾರೆ. ಎಸ್ಪೆಷಲಿ ತುಂಬ ಅಂತಂದರೆ ಕಪ್ಪು ಗಂಡಸರಂತೂ ಅಪಾರವಾಗಿ ಜೈಲಿನಲ್ಲಿ ಹಾಕಿದ್ದಾರೆ ಅಮೆರಿಕಾದಲ್ಲಿ. ಚಿಕ್ಕ ತಪ್ಪುಗಳಿಗೆಲ್ಲ ಜೈಲಿಗೆ ಹಾಕಿದ್ದಾರೆ ಕಾನೂನುಬದ್ಧವಾಗಿ ಅಂತ. ಕಾನೂನನ್ನೇ ಉಪಯೋಗಿಸ್ಕೊಂಡು ಅನ್ಯಾಯ ಮಾಡಿದ್ದಾರೆ. ಯಾವ ದೇಶದಲ್ಲೂ ಕೂಡ 23 ಲಕ್ಷ ಜನ, ಚೈನಾದಲ್ಲೂ ಇಲ್ಲ, ರಷ್ಯಾದಲ್ಲೂ ಇಲ್ಲ, ಯಾವ ದೇಶದಲ್ಲೂ ಕೂಡ ಇಷ್ಟು ಜನ ಜೈಲಿನಲ್ಲಿಲ್ಲ. ನಾನು ಯಾವಾಗಲೂ ಹೇಳ್ತೀನಿ, ಅಮೆರಿಕಾದೆಲ್ಲ ಕೆಟ್ಟ ಜನಗಳೆಲ್ಲ ಅಮೆರಿಕಾಗೆ ಬಂದು ಅಥವಾ ಅಮೆರಿಕನ್ ಸಿಸ್ಟಮ್ಮೇ ಕೆಟ್ಟದಾಗಿದೆಯಾ ಅಂತ ಕೇಳ್ತೀನಿ ನಾನು ಎಷ್ಟೋ ಸರಿ. ಅಂದರೆ ಸಿಸ್ಟಮೇ ಭಾಳ ಕೆಡ್ತಿರಬೇಕು ಅಥವಾ ಕೆಟ್ಟ ಜನ ಎಲ್ಲ ಅಮೆರಿಕಾಗೆ ಹೋಗಿರಬೇಕು. ಚಿಕ್ಕ ಚಿಕ್ಕ ತಪ್ಪುಗೂ ಕೂಡ ಭಾಳ ಭಾಳ ಕ್ರೂರವಾಗಿ ಜೈಲ್ಗೆ ಹಾಕೋದು ಅದೆಲ್ಲ ಮಾಡ್ತಾರೆ. ಇದು ಒಂದು ರೀತಿ ಅಮೆರಿಕನ್ ಸಾಮ್ರಾಜ್ಯ ಕೊನೆಗೆ ಆಗ್ತಿರ್ಬೋದು ಅನ್ನೋದು ಕಾಣುತ್ತೆ. ರೋಮ್ ಹೇಗೆ ಬಿತ್ತು, ಅಮೆರಿಕನ್ ಎಷ್ಟೋ ಸಲ ವಾಷಿಂಗ್ಟನ್ ಡಿಸಿನ ರೋಮ್ಗೆ ಕಂಪೇರ್ ಮಾಡ್ತಾರೆ. ಕಾನೂನು ಭಾಳ ಮುಖ್ಯ, ರೋಮ್ನಲ್ಲೂ ಕಾನೂನು ಭಾಳ ಮುಖ್ಯ ಆಗಿತ್ತು, ಸಾಮ್ರಾಜ್ಯ ಇತ್ತು. ಅಮೆರಿಕ ಒಂದು ಪ್ರಜಾಪ್ರಭುತ್ವನೇ ಅಲ್ಲ, ಅದೊಂದು ಗಣರಾಜ್ಯ ಅಂತ ಕೆಲವರು ಹೇಳ್ತಾರೆ. ಯಾಕೆ ಅಂತಂದರೆ ಅಲ್ಲಿ ಎಲೆಕ್ಟ್ರಲ್ ಕಾಲೇಜ್ ಇದೆ, ಬೇರೆ ಬೇರೆ ರೀತಿ ಇದೆ, ದುಡ್ಡು ಬಹಳ ದೊಡ್ಡ ಪ್ರಾಮುಖ್ಯತೆ ಇದೆ ಎಲೆಕ್ಷನ್ಸ್ನಲ್ಲಿ. 3 ಜನ ಎಷ್ಟು ದುಡ್ಡಿದೆ ಅಂತಂದರೆ 16 ಕೋಟಿ, ಅಮೆರಿಕ ಪಾಪ್ಯುಲೇಷನ್ 34-35 ಕೋಟಿ. 3 ಜನದ ಹತ್ರ, 3 ಜನ, 3 ಫ್ಯಾಮ್ಲೀಸ್ ಅಲ್ಲ, 3 ಜನದ ಹತ್ರ ಎಷ್ಟು ದುಡ್ಡಿದೆ ಅಂದರೆ ಬಾಟಮ್ ಹ್ಯಾಫ್ ಅಂದರೆ 16 ಕೋಟಿ ಜನಕ್ಕಿಂತಲೂ 3 ಜನದ ಹತ್ರ ಜಾಸ್ತಿ ದುಡ್ಡಿದೆ. ನೀವು ಮಸ್ಕ್ ಏನೇನು ಮಾಡ್ತೀಯಾನೆ ನೀವು ನೋಡಿರ್ಬೋದು.
ಗೌರ್ಮೆಂಟ್ನೇ ಅಲ್ಲಾಡಿಸ್ತಾ ಇದ್ದಾನೆ. ಅದನ್ನು ನಾವೇಂತ ಕರಿತೀವಿ? ಆಲಿಗಾರ್ಕಿ ಅಥವಾ ಪ್ಲುಟಾಕ್ರಸಿ ಅಂತ ಕರಿತೀವಿ. ಕೆಲವರು ತುಂಬ ಆಳೋದು, ತುಂಬ ಜನ ಸುಮ್ಮನೆ ಇರೋದು. ಗಾಜಾದಲ್ಲಿ ಅಷ್ಟೊಂದು ಜನಸೈಡ್ ಆಗ್ತಿರೋದು ಆಶ್ಚರ್ಯ ಅಲ್ಲ. ಅಮೆರಿಕ ಹುಟ್ಟಿದ್ದೇ ಜನಸೈಡ್ನಲ್ಲಿ. ಅಮೆರಿಕ ಜನಸೈಡ್ನ ಒಪ್ಕೊಂಡೇ ಇಲ್ಲ, ಅದು ಕಪ್ಪು ಜನಕ್ಕೆ ಅನ್ಯಾಯ ಮಾಡಿರೋದು ಒಪ್ಕೊಂಡೇ ಇಲ್ಲ. ಸೊ ಇದು ಅಮೆರಿಕ ಕತೆ. ಅದಕ್ಕೆ ದೊಡ್ಡಣ್ಣ ಅಂತ ಕರೆಯೋದು. ಯಾಕೆ ಅಂದರೆ ಅವರಲ್ಲಿ ಅಪಾರ ಐಶ್ವರ್ಯ ಇದೆ, ಸಂಪತ್ತಿದೆ. ಒಂದು ರೀತಿ ಅಮೆರಿಕ ಮಾಡರ್ನ್ ರೋಮ್ ಅನ್ಬೋದು. ಬಟ್ ಎಲ್ಲ ಸಾಮ್ರಾಜ್ಯನೂ ಕುಸಿದು ಬೀಳುತ್ತಲ್ಲ, ಅಮೆರಿಕನೂ ಕುಸಿತಾ ಇದೆ. ಇಷ್ಟು ನಾನು ಮಾತಾಡಿ, ನಾನು ಅಮೆರಿಕಾಗೆ ಹೋಗ್ಲಾಗಲೇ 51 ವರ್ಷ ಆಯಿತು. ಅಮೆರಿಕನ್ ಎಕ್ಸ್ಪೀರಿಯನ್ಸೇ ಬೇರೆಯವ್ರು ಬೇರೆ ಬೇರೆ ಇರ್ಬೋದು. ನಾನು ರೆಡ್ ಇಂಡಿಯನ್ಸ್ ಜೊತೆನೂ ಕೆಲಸ ಮಾಡೀನಿ, ಕಪ್ಪು ಜನಾಂಗ ಜೊತೆ ಭಾಳ ಕೆಲಸ ಮಾಡೀನಿ, ಬೇರೆ ಬೇರೆ ಜಾಗದಲ್ಲಿದ್ದೀನಿ. ಸೊ ಇದು ನನ್ನ ಅಮೆರಿಕನ್ ಎಕ್ಸ್ಪೀರಿಯನ್ಸ್. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.